ಹಾಯ್ ಎಲ್ಲರಿಗೂ ನಮಸ್ಕಾರ. ನನ್ನ ಮಗಳಿಗೆ ಮೊದಲನೇ ದಿನದ ಮೇಕಪ್ ನಡೀತಾ ಇದೆ. ತುಂಬ ಖುಷಿ ಆಯಿತು ಅವಳಿಗೆ ಈ ಒಂದು ಚಾನ್ಸ್ ಸಿಕ್ಕಿದ್ದಕ್ಕೆ. ಇದಾಗೆ ಫೋಟೋ ಶೂಟ್ ನಡೀತಾ ಇದೆ ಆವತ್ತಿನ ದಿನದ್ದೇ. ಇದು ಪ್ರೋಮೋಗೆ ಅಂತ ಹೇಳಿ ನಡೀತಾ ಇರೋಂತಹ ಮೊದಲನೇ ದಿನದ ಶೂಟಿಂಗು. ತುಂಬ ಖುಷಿ ಆಗ್ತಾ ಇತ್ತು ನಮಗಂತೂ. ಅವಳು ಸ್ವಲ್ಪನೂ ಭಯ ಪಡ್ದಲೆ ಅಷ್ಟೂ ಜನದ ನಡುವೆ ಅವ್ರು ಏನು ಹೇಳ್ತಾರೋ ಹಾಗೆ, ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡ್ತಾ ಹೋಗ್ತಾ ಇದ್ಲು. ಆ ಡೈರೆಕ್ಟರ್ ಸರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಹೀಗೆ ಮಾಡಬೇಕು, ಹೀಗೆ ನಿನ್ನ ರಿಯಾಕ್ಷನ್ ಇರಬೇಕು ಅಂತ. ಅದನ್ನೆಲ್ಲ ಚೆನ್ನಾಗಿ ಕತ್ತು ಹಾಡಿಸ್ಕೊಂಡು ಎಲ್ಲ ನೀಟಾಗಿ ಕೇಳಿಕೊಂಡು ಅವ್ರು ಹೇಗೆ ಹೇಳ್ತಾರೆ ಹಾಗೆ ಅವಳ ಎಕ್ಸ್ಪ್ರೆಷನ್ಸ್ ಎಲ್ಲ ಇತ್ತು. ತುಂಬ ಖುಷಿ ಆಗ್ತಾಯಿತ್ತು ನಮಗೆ. ತುಂಬ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿರುವಂತಹ ಒಂದು ಚಾನ್ಸ್ ಅವಳಿಗೆ. ನಾವಂತೂ ಈ ಫೀಲ್ಡಿಗೆ ಅವಳು ಬರ್ತಾಳೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಪ್ರಮೋದ್ ಶೆಟ್ಟಿ ಅವರ ಶಿವೆ ಪ್ರೊಡಕ್ಷನಲ್ಲಿ ಬರ್ತಾ ಇರೋಂತಹ ಅಣ್ಣಯ್ಯ ಸೀರಿಯಲಲ್ಲಿ ಶೂಟ್ ಆಗ್ತಾ ಇರೋದಿದು. ತುಂಬ ಇಷ್ಟ ಆಗ್ತಾಯಿತ್ತು ನಮಗೆ. ಪದೇ ಪದೇ ಯಾಕೆ ಇಷ್ಟ ಆಗ್ತಿದೆ ಇಷ್ಟ ಆಗ್ತಿದೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ಯಾವತ್ತೂ ಕೂಡ ಈ ಥರದ್ದು ನೋಡೇ ಇರಲಿಲ್ಲ. ಹಾಗಾಗಿ ನಮಗೆಲ್ಲ ತುಂಬ ಹೊಸತನ ಅಂತ ಅನ್ನಿಸ್ತಾ ಇತ್ತು. ಇಷ್ಟು ಜನ ಆ ಒಂದು ಸೀನ್ ಹಿಂದೆ ಇಷ್ಟೊಂದು ಜನರದ್ದು ಪರಿಶ್ರಮ ಇರುತ್ತೆ ಅಂತ ನಾವು ಗೆಸ್ ಕೂಡ ಮಾಡಿರಲಿಲ್ಲ. ಒಂದು ಶೂಟ್ ಹೇಗಾಗುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿರಲಿಲ್ಲ. ಅಷ್ಟು ಜನ ಕ್ಯಾಮ್ರಾಮನ್ಸು, ಅಷ್ಟೊಂದು ಜನ ಆರ್ಟಿಸ್ಟು, ಕೊರಿಯೋಗ್ರಾಫರ್ಸು, ಡೈರೆಕ್ಟರ್ ಸರ್ಸು, ಕ್ಯಾಮ್ರಾಮನ್ ಸರ್ಸು, ಮೇಕಪ್ ಮ್ಯಾನ್ಗಳು, ನಮಗಂತೂ ಎಲ್ಲದೂ ಒಂಥರ ತುಂಬ ಆಶ್ಚರ್ಯ ಅಂತ ಅನ್ನಿಸ್ತಾ ಇತ್ತು. ಇದಾಗೆ ಮಾವಿನ ತೋಪಲ್ಲಿ ನಡೀತಾ ಇರೋವಂತಹ ಒಂದು ಸೀನು. ಇದನ್ನು ನೀವು ನೋಡೇ ಇರ್ತೀರ ಅಣ್ಣಯ್ಯ ಸೀರಿಯಲ್ನ ಒಂದು ಪ್ರೋಮೋ ವಿಡಿಯೋದಲ್ಲಿ. ಹಾಗೆ ಮತ್ತೊಂದು ದೋಣಿ ಸೀನಲ್ಲಿ ಕೂಡ ತುಂಬ ಸೇಫ್ಟಿಯಾಗಿ ಮಾಡಿದರು. ಅವಳಿಗಂತೂ ತುಂಬ ಖುಷಿ ಇತ್ತು. ಇದೆಲ್ಲ ಸ್ಕ್ರೀನ್ ಹಿಂದೆ ಹೇಗಿತ್ತು ಅಂತ, ಅದೇ ಆನ್ ಸ್ಕ್ರೀನ್.
ಬಾನಾನ ಬೆಳ್ದಿಂಗ್ಳು ಭೂಮಿ ತಬ್ಬಿದಂಗೆ, ನೀ ಬೆಳ್ಳಿ ಚುಕ್ಕಿ ಹಂಗೆ, ನೀನಿನ್ನು ನಂಗೆ ನಕ್ರೆ ಮಗು ಹಂಗೆ, ದೃಷ್ಟಿಯ ಬೊಟ್ಟೊಂದ ನಂಗೆ ಇಡಲ, ನೀ ಬೊಂಬೆ ಹಂಗೆ, ನನ್ ಪ್ರೀತಿ ನಿಂಗೆ ಖುಷಿ.
ಆನ್ ಸ್ಕ್ರೀನ್ ಹೀಗಿರುತ್ತೆ. Thank you for watching.